ಹೆಂಗೋ ನೋಡು ಯಾವ ತರ ಮಾಡ್ತೀಯ ಅಂತ. ಅಪ್ಪ, ಅವ್ನ್ ಕೈಲಿ ಕೊಡು, ನೀ ಅಕ್ಕ
ಇದು I I I I ಅಂತ ಕಾಣಿಸ್ತಿದೆ.
ಎಲ್ಲಿ?
ಫುಲ್ ಉದ್ದ ಬರಲ್ಲ, ಹಿಂಗ್ ಡೌನ್ ಬರುತ್ತೆ.
ಐ ಅಂತ ಇದೆ. ಇದು ಪೆನ್ ಪೆನ್ಸಿಲ್.
ಏನಾದ್ರು ದಾರ ದಾರ ಸ್ನೇಹ
ಪೆನ್ ಪೆನ್ಸಿಲ್ ತೋರಿಸು, ಹೆಂಗೆ ಯೂಸ್ ಮಾಡಿ ತೋರಿಸು.
ದಾರ ಹಾಕಿ ಏನಾದ್ರು ಕಟ್ತೀಯ ನೋಡು.
ಇಲ್ಲೇ.
ಡಬಲ್ ಟೇಪ್ ಆಗಲ್ವಾ?
ಅದೇ ಇದು ಬೇಡ.
ಬರೋಣ. ಈ ಕಡೆ ಸ್ವಲ್ಪ, ಈ ಕಡೆ
ಅದು ಕಾಣಿಸ್ತಾ ಇಲ್ಲ.
ಇದೆಲ್ಲರಿಗೂ ರಿಟರ್ನ್ ಗಿಫ್ಟ್ ಕೊಡಕ್ಕೆ.
ಹಿಂಗ್ ಚೆನ್ನಾಗಿರುತ್ತೆ ಅಲ್ವಾ, ಹಿಂಗ್ ಒಂದ್ ಸೈಡ್ ಬಿಟ್ರೆ.
ಇದು ಕೈಗೆ.
ಹ್ಞೂ.
ಹಂಗೆ ಬೇಕಂದ್ರೆ ಇನ್ನು ಏನಾದ್ರು ದಾರಕ್ಕೆ ಸುತ್ಬಿಟ್ಟು
ಕೈಗೆ. ಇದನ್ನ ಕೈಗೆ.
ಅದಕ್ಕೆ ನಾನು ಹೇಳಿದ್ದೀನಿ ಗೊತ್ತಾ?
ಅಲ್ಲಿ ದಾರ ಗಂಟ.
ಓಕೆ, ಆಯ್ತು.
ಫಸ್ಟ್ ಲೈಟ್ ಇಟ್ಬಿಟ್ಟು ಆಮೇಲೆ ಇದನ್ನ ಹಾಕ್ರಿ. ಲೈಟ್ ಹಾಕ್ರಿ, ಲೈಟ್ ಹಾಕ್ಬಿಡ್ರಿ.
ಹ್ಞೂ.
ಇಲ್ಲೇ ಎರಡು ಸಮ ಮಾಡ್ಕೊಳ್ರಿ. ಕೆಳಗಡೆ ಈ ಕಡೆ ಒಂದು ಎರಡು, ಆ ಕಡೆ ಒಂದು ಎರಡು.
ಚಕ್ರ ಚಕ್ರ
ಹಾ? ಎರಡು ಸಮ ಮಾಡ್ಕೊ, ಸೆಂಟ್ರ್ ಕಟ್ಬಿಡು ಇಲ್ಲಿ.
ಇದು ಎರಸರ.
ಹಂಗ್ ಮಾಡು.
ಇದು ಶಾರ್ಪರ್.
ಅಲ್ಲಮ್ಮ,
ಅವನಂತಾರೆ ಒಂದ್ ಸೈಡ್ ಹಿಂಗ್ ಬರ್ಲಿ ಸಾಕು ಅಂತ ಅವನಂತಾರೆ.
ಹಂಗೂ ಇರ್ಲಿ ಬೇಕಾದ್ರೆ, ಇಲ್ಲ ನಿಮ್ ಇಷ್ಟ.
ಓಕೆ, ಸಾಕು.
ಇದು Eraser pen
ಲೈಟ್ ಹಾಕ್ಬಿಡು. ಅಲ್ಲಿ ಪ್ಲಗ್ ಆ ಕಡೆ.
ಹಾಯ್ ಬಾಯ್.
ನೀನು ತೆಗಿಯಲ್ಲ ಬಿಡು, ನೈಟ್ ಇಲ್ಲಿದೆಯಾ.
ಹ್ಞೂ, ಕರೆಂಟ್ ಬಂತು.
ಉದ್ದ ಬರ್ತಿತ್ತು ಅವಾಗ.
ಏ, ಹೊಡ್ದ್ಬಿಟ್ಲು.
ಅದು ಎಲ್ಲ 2 ಅವರ್ ಮೆಲ್ಟ್ ಆಗ್ಬಿಡುತ್ತಂತಲ್ಲ, ನೀನು ಇನ್ನೂ ಲೇಟ್ ಅಂತಿದ್ಯಾ?
ಅಲ್ಲಿ ಬಾಬಾ.
ಸೂಪರ್. ಅವಳು ಕುಣಿಯೋ ಸಾಂಗ್ ಹಾಕೆ, ಅದೊಳ್ಳೆ ನಿಜ ಮಾಡೋ ಸಾಂಗ್.
ಅವಳು ಎಲ್ಲದಕ್ಕೂ ಕುಣಿತಾಳೆ.
ಕೈ ಮಾತು.
ದೇವರವನೇ, ಅದಕ್ಕೆ ನಾವೇನೋ ಇವ್ರು ಇಲ್ಲಿ ಇಲ್ಲಿ ಕೇಕ್ ಕೇಕ್.
ಅಚ್ಚು ಇಚ್ಚು ಇಲ್ಲಿ ನೋಡು ಮಗನೇ, ಇಚ್ಚು ಇಚ್ಚು ಇಲ್ಲಿ.
ಓನಿ.
ಇಚ್ಚು ಮಗನೇ.
ಇಲ್ಲಿ, ಇಲ್ಲಿ, ಚಿನ್ನಿ, ಚಿನ್ನಿ, ಪೀಕೆ ಮಾಮ ನೋಡಿ.
ಇಚ್ಚು. ಹಾಯ್.
ಅಲ್ಲ, ಅವಳು ನೋಡ್ತಾವಳ ಅವಳು.
ಪೀಕೆ ಮಾಮ ಇಲ್ಲಿ, ಪೀಕೆ ಮಾಮ.
ಚಿಕ್ಕಿ ಹಾಕು.
ತಿನ್ಸು. ಏನು ಅವ್ರ ಅಜ್ಜಿನೇ ಅಲ್ಲಿ ನೋಡಿಲ್ಲಿ.
ಆ, ನಿಧಾನ ನಿಧಾನ.
ಅವಳು ಮಾದೇವ.
ಪವಿ ಬಾ.
ಹೋಗ್ರಮ್ಮ.
ಬನ್ನಿ ರಾಜೇಶ್ ಅವರೇ.
ಕುಯ್ದು ಕೊಡಮ್ಮ, ಕುಯ್ದ್ಬಿಟ್ಟು. ಬರ್ತಡೆ ಯಾರ್ದು ಯಾರ್ದು?
ಇಲ್ಲ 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 ಇಲ್ಲ.
ಏ, ಹಂಗಿಲ್ಲ, ಆ ಥರ ಇಲ್ಲ.
ಓಕೆ, ಬಾಯ್.
ಆಂಟಿ, ಆಂಟಿ ಜೊತೆ.
ಅಮ್ಮ, ಸ್ನೇಹ. ಅಮ್ಮ ಅಕ್ಕ ತಿಂತಾಳಲ್ಲಿ. ಇಲ್ಲಿ ಇಲ್ಲಿ ಇಲ್ಲಿ.
ಕ್ರೀಮ್ ಹಾಕ್ಬೇಡ್ರಿ, ಕ್ರೀಮ್ ಹಾಕ್ಬೇಡ್ರಿ ಜಾಸ್ತಿ.
ಬೇಳೆ ತಿನ್ಸೋದು ನೋಡ್ತಾಳೆ ಅವಳು. ನನಗೆ ಯಾರು ಕೊಟ್ಟಿಲ್ಲ ಅಂದ್ಬಿಟ್ಟು ತಿನ್ನಿಸ್ತಾರೆ ಅಂತ.
Cycle, wow.
ಅಷ್ಟೇ.
Happy birthday. ಅಲ್ಲಿ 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 ಅಮ್ಮ.
ಇಂದ ಇಂದ.
ಆ,
ಚೆನ್ನಾಗೈತಾ? ಇಷ್ಟು ಬೇಕಾ? ಚೆನ್ನಾಗೈತಾ? ಡ್ಯಾನ್ಸ್ ಬೇರೆ ಅಲ್ಲ.
ಇಷ್ಟಿನ ಎತ್ಕೊಳ್ಳಲ್ವಾ?
ಬೇಡ ಇಷ್ಟಿದಾಗೆ.
ಬೇಕಮ್ಮ? ಸಾಕು.
ಏನಿಲ್ಲ. ಆ ಮಾಡಲ್ಲ ಅವರು.
ಇವಂದೇ ಮದುವೆ ಆಗಿದ್ದು ಮೊನ್ನೆ ಹೋದ ವಾರದಲ್ಲಿ.
ಏನೋ ಕಷ್ಟಪಟ್ಟು ಮಧ್ಯಾಹ್ನದಿಂದ ಅಡುಗೆ ಮಾಡಿದೀವಿ.
ಬಾಯ್.
ಸೀರೆ ತೋರ್ಸು.
ಹಾ.
ಡೆಕೋರೇಷನ್ ಯಾರು ಮಾಡೋದು ಅವ್ರು?
ಅಮ್ಮ ಯಾರು ಬೇಡ, ಅಪ್ಪನೇ ಬೇಕು.
ಏಯ್.
ವಾವ್, ಅಲ್ಲಿ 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 ಪಾಪ. ಇಲ್ಲಿ, ಇಲ್ಲಿ.